ವಿದ್ಯಾರ್ಥಿಗಳೇ, ಮೌಲ್ಯ ಶಿಕ್ಷಣ 1st unit first concept 1.1ರಲ್ಲಿ ತಗೊಳ್ಳುವಂಥ ವಿಷಯ. ನಿನ್ನೆ ನಾವು ಮೌಲ್ಯಗಳ ಅರ್ಥ, ವ್ಯಾಖ್ಯಾನ, ಮಹತ್ವವನ್ನು ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ವೈಯಕ್ತಿಕ ಮೌಲ್ಯಗಳ ಅರ್ಥದ ಬಗ್ಗೆ ತಿಳ್ಕೊಳ್ಳೋಣ. ವೈಯಕ್ತಿಕ ಉನ್ನತಿಗಾಗಿ ಬಳಸಲ್ಪಡುವ ವೈಯಕ್ತಿಕ ಮೌಲ್ಯಗಳು. ಉದಾಹರಣೆ: ಶಿಸ್ತು, ಆಂತರಿಕ ಬಾಹ್ಯ ಶಿಸ್ತು, ಇತರರೊಂದಿಗೆ ದೈಹಿಕ ಮತ್ತು ಮಾನಸಿಕ ಶಿಸ್ತುಗಳಾಗಿವೆ. ನಿಯಮಿತತನ, ಶ್ರಮಗೌರವ, ಆರೋಗ್ಯಕರ ಅಭ್ಯಾಸಗಳು, ಉತ್ತಮ ಹವ್ಯಾಸಗಳು, ಮಾನವೀಯತೆ ಮುಂತಾದವುಗಳಾಗಿರ್ತದೆ. ಯಾವುದು? ಪರ್ಸನಲ್, ಸ್ವಂತ ವೈಯಕ್ತಿಕವಾದಂತಹ ಅರ್ಥಕ್ಕೆ ನೋಡಿದಾಗ. ಸಮರ್ಥ ನಾಯಕತ್ವ, ಸಹಕಾರ, ಸಾಮರಸ್ಯ, ಪರಿಸರ ಪ್ರಜ್ಞೆ, ಲಿಂಗ ಸಂವೇದನೆ, ಚಿಕ್ಕ ಕುಟುಂಬ ಹೊಂದುವುದು ಇತ್ಯಾದಿಗಳಾಗಿರುತ್ತದೆ. ಕಲಿಯುವ ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನು ಬೆಳೆಸಬೇಕು. ಅಂದರೆ ಸ್ವಚ್ಛತೆ, ಅಹಿಂಸೆ, ಪ್ರೀತಿ, ದಯ, ಸಮಾನತೆ, ಸಮಾಜವಾದ, ಸಹಕಾರ ಮುಂತಾದವುಗಳಿಗೆ ಅವಕಾಶ ಮಾಡಿಕೊಡಬೇಕು. ಕಲಿಯುವುದನ್ನು ತನ್ನತನ, ಸಮಾಜದ, ರಾಷ್ಟ್ರದ, ಪರಿಸರ ಹಾಗೂ ಸರ್ವಧರ್ಮದ ಬಗೆಗೆ ಪರಸ್ಪರ ಸಂಬಂಧವಿರಬೇಕು. ಇದನ್ನು ಬಿಟ್ಟು ಮತ್ತೊಂದನ್ನು ಬೆಳೆಸಿಕೊಳ್ಳಲು ಸಾಧ್ಯವಿಲ್ಲ, ಸಮಂಜಸವೂ ಆಗಲಾರದು. ಒಟ್ಟಿನಲ್ಲಿ ಮಕ್ಕಳು ಮೌಲ್ಯಗಳನ್ನು ಸಾಕಾರಗೊಳಿಸುವಂತೆ ಪ್ರಯತ್ನಿಸಬೇಕು. ಶಾಲಾ ಹಂತದಲ್ಲಿ ಕಲಿಯುವವರಿಗೆ ಸತ್ಯಸಂಧತೆ, ಕಠಿಣ ದುಡಿಮೆ, ಸಮತೆ, ಸಹಕಾರ ಮುಂತಾದವುಗಳಿಂದ ವೈಯಕ್ತಿಕ ಜೀವನವನ್ನು ಸುಧಾರಿಸಬಹುದಾಗಿದೆ. ಈ ಮೌಲ್ಯಗಳು ಮೊಳಕೆಯೊಡೆಯಲು ಕ್ರಿಯಾತ್ಮಕ ಪ್ರಯತ್ನಗಳು ಕ್ರಮಬದ್ಧವಾಗಿ ನಡೆಯಬೇಕು. ವಿವಿಧ ಬಗೆಯ ವೈಯಕ್ತಿಕ ಮೌಲ್ಯಗಳು ಯಾವುದು ಅಂತ ನೋಡೋದಾದರೆ, ಕರುಣೆ ಎಕ್ಸ್ಪ್ಲೈನ್ ಮಾಡಲ್ಲ, ಯಾಕೆಂದರೆ ನೀವು ಆಲ್ರೆಡಿ ಎಲ್ಲ ಪೋಸ್ಟ್ ಗ್ರ್ಯಾಜುಯೇಟ್ಸ್, ಅದರಿಂದ ಈ ಮೀನಿಂಗ್ಗಳು ತಿಳ್ಕೊಂಡಿರ್ತೀರ. ಆ ಕಾರಣಕ್ಕೆ ಅನುಕಂಪ, ಸೌಜನ್ಯ, ಪರಿಸರ ಪ್ರಜ್ಞೆ, ಕರ್ತವ್ಯನಿಷ್ಠೆ, ನ್ಯಾಯಪರತೆ, ಸ್ವಾರ್ಥ ಮತ್ತು ತ್ಯಾಗ, ಜೊತೆಗೆ ನಿಯಮಿತತನ, ಇವಿಷ್ಟೂ ಸಹ ಏನು ವಿವಿಧ ಬಗೆಯ ವೈಯಕ್ತಿಕ ಮೌಲ್ಯಗಳಾಗಿರುತ್ತದೆ. ಜೊತೆಗೆ ಇನ್ನೂ ಹೇಳ್ಬೇಕಾ? ಬೇಕಾದ್ರೆ ಹೇಳ್ತೀನಿ. ಸತ್ಯಸನ್ನಡತೆ, ಪರಿಶುದ್ಧತೆ, ಬುದ್ಧಿಚಾತುರ್ಯ, ಕೃತಜ್ಞತೆ, ಆರೋಗ್ಯ ರಕ್ಷಣೆ, ನಿಷ್ಠೆ, ಸಹನೆ, ಶಿಸ್ತು, ಕರ್ತವ್ಯ ಪಾಲನೆ, ಪ್ರಾಮಾಣಿಕತೆ, ವಿನಯಶೀಲತೆ, ದಯೆ, ಆತ್ಮವಿಶ್ವಾಸ, ವೇಳೆಯ ಉಪಯೋಗ, ಕಷ್ಟ ಸಹಿಷ್ಣುತೆ, ಎರಡನೆಯವರ ಬಗ್ಗೆ ಗೌರವ, ಜ್ಞಾನ ಸಂಪಾದನೆ, ಉತ್ತಮ ಚಾರಿತ್ರ. ಅಂದರೆ ಶಿಕ್ಷಕನಿಗೆ ಚಾರಿತ್ರ ತುಂಬ ಚೆನ್ನಾಗಿರಬೇಕು, ಗೊತ್ತಾಯ್ತಾ? ಉದ್ಯೋಗ, ಆಧ್ಯಾತ್ಮಿಕ ಪ್ರಜ್ಞೆ, ಬುದ್ಧಿಚಾತುರ್ಯ, ಸ್ವಾವಲಂಬನೆ, ನಿಸ್ವಾರ್ಥತೆ, ವಿರಾಮ ವೇಳೆಯನ್ನು ಸಮರ್ಥಗೊಳಿಸಿಕೊಳ್ಳುವುದು ಹಾಗೂ ಭೋಗ, ವೃದ್ಧರ ಬಗ್ಗೆ ಕಾಳಜಿ, ಸ್ವಸಹಾಯ, ಆತ್ಮಗೌರವ. ಒಟ್ಟು 36 ಇದೆ. ಇದರಲ್ಲಿ ನಾವು ಯಾವ ರೀತಿ ನಮ್ಮ ವೈಯಕ್ತಿಕ ಮೌಲ್ಯಗಳ ಅರ್ಥಗಳ ಬಗ್ಗೆ ತಿಳ್ಕೊಂಡು ನಾವು ಸಮಾಜದಲ್ಲಿ, ಸೊಸೈಟಿಯಲ್ಲಿ, ಅದರಲ್ಲೂ ಶಿಕ್ಷಕರು ಬಹಳ ಹುಷಾರವಾಗಿ ನಿಮ್ಮ ಲೈಫ್ನ ಲೀಡ್ ಮಾಡಬೇಕಾಗುತ್ತೆ.
ಯಾಕೆ ಅಂದರೆ ಹೆಸರೇ ಸೂಚಿಸುವಂತೆ ಶಿಕ್ಷಕ ಅಂದರೆ ಸೊಸೈಟಿಲಿ ಒಂದು ಗೌರವ ಇರುತ್ತೆ. ಚಾರಿತ್ರ್ಯವದೆ ಅಂದರೆ ಪರ್ಸನಲ್ ಆಗಿ ನೀವು ವೈಯಕ್ತಿಕವಾಗಿ ಯಾವ ರೀತಿ ಬದುಕ್ತಿದ್ದೀರಾ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಅದು ನಿಮಗೆ ಗೊತ್ತಿಲ್ಲದೇ ಜನರು ನಿಮ್ಮನ್ನು ಗುರುತಿಸ್ತಾ ಇರ್ತಾರೆ, ಗೊತ್ತಾಯ್ತಾ? ಆ ಕಾರಣಕ್ಕೆ ನಿಮ್ಮ ವೈಯಕ್ತಿಕತೆಗೆ ಮಸಿ ಬಳ್ಕೊಳಕ್ಕೆ ಹೋಗಬೇಡಿ. ಹೆಸರೇ ಸೂಚಿಸುವಂತೆ ವೈಯಕ್ತಿಕ ಮೌಲ್ಯಗಳು ವ್ಯಕ್ತಿಗೆ ಮಾತ್ರ ಸಂಬಂಧಿಸಿದವುಗಳಾಗಿರ್ತವೆ. ವ್ಯಕ್ತಿಗೆ ತನ್ನದೇ ಆದ ಬೇಕು ಬೇಡಗಳು, ಅಭಿರುಚಿಗಳು, ಹವ್ಯಾಸಗಳು ಹಾಗೂ ಮನೋಭಾವಗಳು ಇರ್ತವೆ. ಇವುಗಳಿಗೆ ತಕ್ಕಂತೆ ಭವಿಷ್ಯವು ನಿರ್ಮಾಣವಾಗುತ್ತದೆ. ಇದಕ್ಕಾಗಿ ಪ್ರತಿಯೊಬ್ಬರೂ ತನ್ನದೇ ಆದ ರೀತಿಯಲ್ಲಿ ಮುಂದುವರಿಸಲು ಪ್ರಯತ್ನಿಸುತ್ತಾರೆ. ವೈಯಕ್ತಿಕ ಮೌಲ್ಯಗಳಲ್ಲಿ ಮುಖ್ಯವಾಗಿ ಜ್ಞಾನ ಸಂಪಾದನೆ, ಶೀಲವರ್ಧನೆ, ಸಚ್ಚಾರಿತ್ರ, ಧಾರ್ಮಿಕ ಭಾವನೆ, ಕರ್ತವ್ಯದ ಅರಿವು ಹಾಗೂ ಪಾಲನೆ, ಸ್ವಾವಲಂಬನೆ ಮತ್ತು ಸದಾಚಾರ ಸಂಸ್ಕೃತಿಯನ್ನು ಅರಿತುಕೊಳ್ಳುವುದು, ಸೌಂದರ್ಯೋಪಾಸನೆ ಹಾಗೂ ಸಮಯನಿಷ್ಠತೆ ಇವು ವ್ಯಕ್ತಿಯ ವೈಯಕ್ತಿಕ ಮೌಲ್ಯಗಳಾಗಿರುತ್ತವೆ. ವೈಯಕ್ತಿಕ ಮೌಲ್ಯಗಳು ರಾಷ್ಟ್ರದ ಉನ್ನತಿಯ ಪ್ರತೀಕಗಳಾಗಿವೆ. ತನ್ನನ್ನು ತಾನು ಅರಿತುಕೊಂಡು ತನ್ನರಿವೇ ತನಗೆ ಗುರು ಎಂಬ ಉಕ್ತಿಯಂತೆ ಪ್ರತಿಯೊಬ್ಬನೂ ತನ್ನನ್ನು ತಾನು ಅರಿತುಕೊಂಡು ಸರ್ವ ವಿಧದಲ್ಲಿ ಸಾಧಿಸಿಕೊಳ್ಳಬೇಕು. ಇದಕ್ಕಾಗಿ ವ್ಯಕ್ತಿಯ ಆದರ್ಶಮಯ, ಸಮಯನಿಷ್ಠನು, ಕರ್ತವ್ಯ ಪ್ರಜ್ಞೆ, ಆಶಾವಾದಿಯಾಗಿಯೂ ಧರ್ಮಪಾಲನು, ಸಮಾಜ ಸುಧಾರಕನು ಆಗಾಗ ಉನ್ನತ ಅಭಿಲಾಷೆ ಹೊಂದಿರಬೇಕಾಗುತ್ತದೆ. ನೆಕ್ಸ್ಟ್, ಸಾಮಾಜಿಕ ಮೌಲ್ಯಗಳು. ಸಂಸ್ಕೃತಿಯ ಅಂಶಗಳಲ್ಲಿ ಮೌಲ್ಯಗಳದ್ದೇ ಬಹುಮುಖ್ಯ ಪಾತ್ರ. ಹಲವು ಬಗೆಯ ಸಾಮಾಜಿಕ ಪ್ರಜ್ಞೆಗಳು, ಘಟನಾವಳಿಗಳು ಹೇಗೆ ಜರುಗುತ್ತವೆಂಬುದು ವಿವಿಧ ಸಾಮಾಜಿಕ ಸಂಸ್ಥೆಗಳು ಮತ್ತು ನಿಯಮಗಳಿಂದ ಸೂಚಿತವಾಗಿರುತ್ತವೆ. ಮೌಲ್ಯಗಳ ಬೇರು ಸಾಮಾಜಿಕ ಅಂತಃಕ್ರಿಯೆಗಳಲ್ಲಿರುತ್ತದೆ. ಸಾಮಾಜಿಕ ನಿಯಂತ್ರಣಕ್ಕೆ ಆಸ್ಪದವಾಗುವಂತೆ ಜನತೆಯ ನಡವಳಿಕೆಯನ್ನು ನಿರ್ದೇಶಿಸುವ ಕಾರ್ಯ ಸಾಮಾಜಿಕ ಮೌಲ್ಯಗಳದ್ದಾಗಿರುತ್ತದೆ. ಜನರು ದೈನಂದಿನ ಹಲವಾರು ಕಾರ್ಯಭಾರಗಳನ್ನು ಆದ್ಯತಾ ಮೇರೆಗೆ ನಿಭಾಯಿಸುವಲ್ಲಿ, ವರ್ತಮಾನ ಬದುಕಿನ ಸಾರ್ಥಕತೆಯನ್ನು ಸಂಪಾದಿಸುವಲ್ಲಿ, ಸಂತಸ ಸಂಕಟಗಳ ತಾರತಮ್ಯ ವಿವೇಚನಾ ಸಾಮರ್ಥ್ಯ ತಮ್ಮಲ್ಲಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳುವಲ್ಲಿ, ತಮ್ಮ ಕಾರ್ಯಸಫಲತೆಯನ್ನು ಅಂದಾಜಿಸುವಲ್ಲಿ ಮೌಲ್ಯಗಳೇ ಅಳತೆಗೋಲಾಗಿರುತ್ತವೆ. ಹೀಗಾಗಿ ಕಲಿಕೆದಾರರು ಸಾಮಾಜಿಕ ಮೌಲ್ಯಗಳ ಅಳವಡಿಕೆ ಮತ್ತು ಅನುಸರಣೆಯ ಮೂಲಕ ವ್ಯಕ್ತಿಗಳು ತಮ್ಮ ಬದುಕಿನಲ್ಲಿ ಹೊಂದಿರಬೇಕಾದ ಗುರಿಗಳೇನು, ಅವುಗಳ ಈಡೇರಿಕೆಗೆ ಶ್ರಮಿಸಬೇಕಾದ ಬಗೆಯೆಂತು ಎಂಬುದರ ಅರಿವು ಸಾಮಾಜಿಕ ಮೌಲ್ಯಗಳಿಂದಾಗುತ್ತದೆ. ವಿಭಿನ್ನ ಸನ್ನಿವೇಶಗಳು, ಸಂದರ್ಭಗಳು ಮತ್ತು ಸ್ಥಿತಿಗಳಿಗೆ ತಕ್ಕಂತೆ ಜನರು ಯಾವ ರೀತಿ ಪರಿಶ್ರಮ ಪ್ರಯತ್ನ ಪಡಬೇಕು ಎಂಬುದನ್ನು ಸಾಮಾಜಿಕ ಮೌಲ್ಯಗಳು ವಿಶದೀಕರಿಸುತ್ತವೆ. ಒಂದು ನಿದರ್ಶನ ನೀಡಬಹುದಾದರೆ, ಒಂದು ಸಮಾಜದಲ್ಲಿ ಯಶಸ್ಸಿನ ಅರ್ಜನೆಯೇ ಪ್ರಮುಖ ಮೌಲ್ಯವೆನಿಸಿದರೆ, ಓರ್ವ ವ್ಯಕ್ತಿ ಯಾವ ಬಗೆಯಲ್ಲಿ ಪಾಠ ಪಠ್ಯೇತರ ಚಟುವಟಿಕೆಗಳಲ್ಲಿ, ಸಾರ್ವತ್ರಿಕ ಬದುಕಿನಲ್ಲಿ, ಔದ್ಯೋಗಿಕ ರಂಗದಲ್ಲಿ ಯಶಗಳಿಸುವ ನಿಟ್ಟಿನಲ್ಲಿ ಸೆಣಸಬೇಕು ಎಂಬುದನ್ನು ಸಾಮಾಜಿಕ ಮೌಲ್ಯಗಳು ನಿಚ್ಚಳಗೊಳಿಸುತ್ತವೆ. ಸಾಮಾಜಿಕ ಮೌಲ್ಯಗಳು ಜನತೆಯ ಬಾಳುಬಟ್ಟಿಗೆ ದಾರಿದೀವಿಗೆಯಂತಿವೆ. ಮೂಲಭೂತ ಹಕ್ಕುಗಳು, ಕರ್ತವ್ಯಗಳು, ಮಾನವೀಯ ಘನತೆಗೆ ಗರಿಮೆ, ವಿನಯ, ಸಜ್ಜನ, ವಿಧೇಯತೆ, ಧರ್ಮನಿಷ್ಠೆ, ದೇಶಪ್ರೇಮ, ಸಾಮಾಜಿಕ ಮಾನವೀಯತೆ, ಸ್ವಾಮಿಭಕ್ತಿ, ಸ್ಯಾನಿಷ್ಠುರತೆ, ಸ್ವಾತಂತ್ರ್ಯ, ಭ್ರಾತೃತ್ವ, ಸಹಕಾರ, ತ್ಯಾಗ, ಜೊತೆಗೆ ಸಹಬಾಳ್ವೆ ಮುಂತಾದವುಗಳನ್ನೆಲ್ಲ ಕಲಿಕೆದಾರರ ಪ್ರಮುಖ ಮೌಲ್ಯಗಳಾಗಿರುವಂತೆಯೇ ಸಾಮಾಜಿಕ ಮೌಲ್ಯಗಳಿಗೂ ಇವೇ ತಳಹದಿಯಾಗಿರುತ್ತವೆ. ವಿದ್ಯಾರ್ಥಿ ದಿಸೆಯಲ್ಲಿ ಇವುಗಳನ್ನು ಬೆಳೆಸಿಕೊಳ್ಳುವ ಮುಖಾಂತರ ಸಾಮಾಜಿಕ ಮೌಲ್ಯಗಳ ಸಂವರ್ಧನೆಗೆ ಸಾಧ್ಯವಾಗುತ್ತದೆ. ವ್ಯಕ್ತಿಯು ಈ ಸಾಮಾಜಿಕ ಮೌಲ್ಯಗಳನ್ನು ರೂಢಿಸಿಕೊಳ್ಳುವಲ್ಲಿ ಸುಸಂಸ್ಕೃತ ವ್ಯಕ್ತಿಯಾಗಿ ರೂಪುಗೊಳ್ಳುತ್ತಾನೆ. ಮೌಲ್ಯ ಎಂಬ ಪದಕ್ಕೆ ಇದೇ ಸರಿಯಾದ ಪದವೆಂದು ವ್ಯಾಖ್ಯಾನಿಸುವುದು ಕಷ್ಟ ಸಾಧ್ಯ. ಮೌಲ್ಯದ ಪರಿಕಲ್ಪನೆ ವ್ಯಕ್ತಿಯ ಚಟುವಟಿಕೆಗಳಲ್ಲಿ ಹಾಗೂ ಅವನ ಆಲೋಚನೆಗಳಲ್ಲಿ ಹಾಸುಹೊಕ್ಕಾಗಿರುತ್ತದೆ. ವ್ಯಕ್ತಿಯ ಆಲೋಚನೆಗಳನ್ನು ನಿರ್ದೇಶಿಸುವ ಹಾಗೂ ನಿಯಂತ್ರಿಸುವ ತತ್ವ ವಿಚಾರಗಳನ್ನು ಮೌಲ್ಯಗಳು ಅಂತ ಹೇಳ್ಬೋದು. ಒಂದು ಸಂದರ್ಭದಲ್ಲಿ ಅದರ ಬೆಲೆ ಅದಕ್ಕೆ ತೆರಬೇಕಾದ ಹಣ ಎಂದಾಗುತ್ತದೆ. ಇದು ಒಂದು ಅರ್ಥದಲ್ಲಿ ಒಪ್ಪಬೇಕಾದದ್ದು. ಆದರೂ ಮೌಲ್ಯಕ್ಕೆ ಇನ್ನಿತರ ಕೆಲವು ಅರ್ಥಗಳೂ ಕಂಡುಬರುತ್ತವೆ. ಬೆಲೆಯುಳ್ಳ, ಮಹತ್ವವಾದ ಹಾಗೂ ಗೌರವವನ್ನುಂಟು ಮಾಡಬಲ್ಲ, ಯೋಗ್ಯವಾದ, ಘನತೆ ಹೆಚ್ಚಿಸಬಲ್ಲ, ಉನ್ನತ ಮಟ್ಟದ, ಉಪಯುಕ್ತವಾದ, ಯೋಗ್ಯವಾದ ಎಂಬ ಅನೇಕ ಅರ್ಥದಲ್ಲಿ ಮೌಲ್ಯ ಎಂಬ ಪದವು ಬಳಕೆಯಾಗಿರುತ್ತದೆ. ಮೌಲ್ಯ ಎಂಬ ಪದ ಜೀವನದ ಸಾಮಾಜಿಕ, ನೈತಿಕ, ಧಾರ್ಮಿಕ, ಸಾಂಸ್ಕೃತಿಕ ಮುಂತಾದ ಯಾವುದೇ ರಂಗದ ಅತ್ಯುನ್ನತ ಆದರ್ಶ ವಿಚಾರಗಳ ಸಂಗಮವಾಗಿದೆ. ವ್ಯಕ್ತಿಯ ಭಾವೋದ್ವೇಗಗಳನ್ನು ಸ್ಥಿತಿಯಲ್ಲಿಟ್ಟು ಅವುಗಳನ್ನು ಸನ್ಮಾರ್ಗದಲ್ಲಿ ಬೆಳೆಯುವಂತೆ ಮಾಡುವ, ವ್ಯಕ್ತಿಯಲ್ಲಿ ಚಾರಿತ್ರ ಹಾಗೂ ಆದರ್ಶ ಮೌಲ್ಯಗಳು ಬೆಳೆಸುವಂತೆ ಮಾಡುವ ಶಿಕ್ಷಣವೇ ನಿಜವಾದ ಶಿಕ್ಷಣ. ಇಂತಹ ಶಿಕ್ಷಣವು ಮಕ್ಕಳಲ್ಲಿ ಸಾಮಾಜಿಕ ಮೌಲ್ಯಗಳಾದ ಪರಸ್ಪರ ಹೊಂದಾಣಿಕೆ, ಸಹಕಾರ, ಸೇವಾ ಮನೋಭಾವನೆ, ಸಹಾಯ, ಅನುಕಂಪ, ಸ್ನೇಹಭಾವನೆ, ಭಾತೃತ್ವ ಮುಂತಾದ ಗುಣಗಳನ್ನು ಬೆಳೆಸಬೇಕಾಗಿದೆ. ಕೇವಲ ವಿಜ್ಞಾನದ ಪ್ರಗತಿ ಜೀವನದಲ್ಲಿ ಶಾಂತಿ ನೆಮ್ಮದಿಯನ್ನು ತರಲಾರದು. ಸಾಮಾಜಿಕ ಮೌಲ್ಯಗಳು ಮೂಡಿಸುವ ಪಠ್ಯಕ್ರಮ ರಚನೆಯಾಗಬೇಕಾಗಿದೆ. ವೈಜ್ಞಾನಿಕ ಊಹೆ ಮೀರಿ ಮುಂದುವರೆದ ವ್ಯಕ್ತಿ ಸಾಮಾಜಿಕ ಮೌಲ್ಯಗಳ ಅವನತಿಯನ್ನು ಪ್ರತಿಬಿಂಬಿಸುತ್ತಾನೆ. ಆಕಾಶದಲ್ಲಿ ಹಕ್ಕಿಯಂತೆ ಹಾರಾಡುವ, ನೀರಿನಲ್ಲಿ ಮೀನಿನಂತೆ ಈಜುವ ಮಾನವ ಭೂಮಿ ಮೇಲೆ ಮಾನವನಂತೆ ಜೀವಿಸುವುದನ್ನು ಕಲಿತಿಲ್ಲವಲ್ಲ ಎಂಬ ವಿಚಾರವೆತ್ತರ ಸಾಮಾಜಿಕ ಮೌಲ್ಯಗಳ ಅವಶ್ಯಕತೆಯನ್ನು ಎತ್ತಿ ತೋರಿಸುತ್ತದೆ. ಕಲಿಯುವ ಮಗುವಿನ ಸಾಮಾಜಿಕ ಮೌಲ್ಯದಿಂದ ಕೂಡಿದ ವಿಚಾರಗಳಿಂದ ಸದ್ಭಾವನೆ, ನಿಸ್ವಾರ್ಥತೆ, ಸತ್ಯ, ನ್ಯಾಯ, ತ್ಯಾಗ ಮುಂತಾದ ಸದ್ಗುಣಗಳನ್ನು ಶಿಕ್ಷಣವು ನೀಡಿ ಬೆಳೆಸಬೇಕಾಗುತ್ತದೆ. ಮಗುವು ಬೆಳೆದು ದೊಡ್ಡವನಾದಂತೆ ನಾಗರಿಕ ಹಕ್ಕುಗಳ ಬಗ್ಗೆ ಹೋರಾಡಬೇಕಾಗುತ್ತದೆ. ತನ್ನ ನೆರೆಹೊರೆಯವರ ಬಗ್ಗೆ, ಒಡನಾಡಿಗಳ ಬಗ್ಗೆ ಉತ್ತಮ ಭಾವನೆಯನ್ನು ಹೊಂದಿ ಅವರ ಹಿತದ ಬಗ್ಗೆ ಹೋರಾಡಬೇಕಾಗುತ್ತದೆ. ಸಾಮಾಜಿಕ ಮೌಲ್ಯಗಳನ್ನು ಈ ಕೆಳಗಿನಂತೆ ರೂಪಿಸಲಾಗಿದೆ. ವ್ಯಕ್ತಿ ತನ್ನಂತೆ ನಮ್ಮ ಥರನೇ ಅಂದ್ಕೋಬೇಕಾಗುತ್ತೆ. ನಾವೆಲ್ಲ ಒಂದು ಎಂಬ ಭಾವನೆ ತಂದುಕೊಳ್ಳುವುದು, ಒಗ್ಗಟ್ಟೇ ಬಲ ಎಂಬ ತತ್ವ ಅಳವಡಿಸಿಕೊಳ್ಳುವುದು, ಸಂಘಜೀವನ, ಸಹಕಾರ, ಪ್ರೀತಿ, ಅಂತಃಕರಣ, ಸಮಾಜ ಮನೋಭಾವ ಬೆಳೆಸಿಕೊಳ್ಳುವುದು, ಸಂಪೂರ್ಣ ತ್ಯಾಗ ಮನೋಭಾವ, ಅರ್ಪಣಾ ಮನೋಭಾವ ಹಾಗೂ ಆಧುನೀಕರಣದ ಭಾವನೆಗಳನ್ನು ಬೆಳೆಸುವುದು, ಏಕತಾ ಭಾವ ಬೆಳೆಸಿಕೊಳ್ಳುವುದು, ಗೆಳೆಯರ ಬಳಗ, ಗುರು ಹಿರಿಯರು ಹಾಗೂ ಸಮಾಜಕ್ಕೆ ಸಂಬಂಧಿಸುವುಗಳ ಪ್ರತೀಕವಾಗಿ ಸಾಮಾಜಿಕ ಮೌಲ್ಯಗಳು ಸಮಾಜದ ಉನ್ನತಿಗೆ ಅವಕಾಶ ನೀಡಿ ಸಮಾನತೆಯ ಪ್ರತೀಕವಾಗಿವೆ. ಪ್ರತಿಯೊಬ್ಬ ವ್ಯಕ್ತಿ ತನ್ನ ಸ್ವಾರ್ಥವನ್ನು ತೊರೆದು ಜನರ ಸೇವೆಯೇ ಜನಾರ್ದನ ಸೇವೆ ಎಂಬ ಉಕ್ತಿಯಂತೆ ಮುಂದುವರಿಯುವುದು, ತನ್ನತನವನ್ನು ಹಂಚಿಕೊಂಡು ಸಮಾಜದಲ್ಲಿ ಮುಂದುವರಿಯುವುದು ಸಾಮಾಜಿಕ ಮೌಲ್ಯಗಳಲ್ಲಿ ಪ್ರಮುಖವಾಗಿ ಕಂಡುಬರುತ್ತದೆ. ವಿವಿಧ ಬಗೆಯ ಸಾಮಾಜಿಕ ಮೌಲ್ಯಗಳು ಯಾವುದು ಅಂತ ಹೇಳೋದಾದರೆ, ಸರ್ವರ ಹಿತ, ವ್ಯಕ್ತಿ ಗೌರವ, ಸ್ವಾತಂತ್ರ್ಯ, ಸಮಾನತೆ, ಶ್ರೇಷ್ಠತೆ, ಆರೋಗ್ಯಕರ ಜೀವನ, ರುಜುತ್ವ, ಸರಳ ಜೀವನ, ಸಾಮಾಜಿಕ ಜವಾಬ್ದಾರಿ, ಸಮಾಜ ಸೇವೆ, ಸಮಾಜವಾದ, ಸಂಘಭಾವನೆ, ಸಾಂಘಿಕ ಕಾರ್ಯ, ಪರಿಸರ ರಕ್ಷಣೆ. ಒಳ್ಳೆಯ ಮತ್ತು ಕೆಟ್ಟ ತರಹದ ತಾರತಮ್ಯ, ಸಮೂಹ ಕಾರಣಕ್ಕಾಗಿ ಪ್ರಜ್ಞೆ, ಸಾಂಸ್ಕೃತಿಕ ಮೌಲ್ಯಗಳ ಪ್ರಶಂಸೆ, ದೈಹಿಕ ಕಾಯಕದ ಬಗ್ಗೆ ಗೌರವ, ನಾವೆಲ್ಲ ಒಂದು ಎಂಬ ಭಾವನೆ, ಪ್ರೀತಿ, ವಿಶ್ವಾಸ ಮತ್ತು ತ್ಯಾಗ, ಬಂಧು ಭಾವನೆ, ಅಸ್ಪೃಶ್ಯತೆಯ ವಿರೋಧ, ಮಾನವ ಕುಟುಂಬ, ಸಂಪೂರ್ಣ ತ್ಯಾಗ, ಸಹಕಾರ. ಈ ಮೇಲಿನ ಎಲ್ಲ ಬಗೆಗಳು ಸಾಮಾಜಿಕ ಮೌಲ್ಯದ ಬಗೆಗಳಾಗಿವೆ. ನೆಕ್ಸ್ಟು ಸಹಜವಾದ ನೈಜ ಮೌಲ್ಯ. ಇದನ್ನು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಇವತ್ತಿಗೆ ಇಷ್ಟು ಸಾಕು. Thank you, thank you very much.